ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಯೆಮೆನ್ನಲ್ಲಿ ನಾಳೆ ಗಲ್ಲಿಗೇರಬೇಕಿದ್ದ ನರ್ಸ್ ನಿಮಿಷಾ ಪ್ರಿಯಾಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಗಲ್ಲು ಶಿಕ್ಷೆಯನ್ನ ಮುಂದೂಡಲಾಗಿದೆ. ಕೊಲೆಯಾದ ಮೆಹದಿ ತಲಾಲ್ ಕುಟುಂಬದ ಜೊತೆ ಬ್ಲಡ್ ಮನಿ ಸಂಬಂಧ ಮಾತುಕತೆಗೆ ಮುಂದಾಗಿದ್ದಾರೆ. ಕೇರಳದ ಪ್ರಮುಖ ಧಾರ್ಮಿಕ ಮುಖಂಡ indian grand mufti Abubakar Musliyar ಮಧ್ಯಸ್ಥಿಕೆಯಿಂದಾಗಿ ಗಲ್ಲು ಪ್ರಕ್ರಿಯೆ ಮುಂದೂಡಲಾಗಿದೆ. ಸದ್ಯಕ್ಕೆ ಸಾವಿನ ದವಡೆಯಿಂದ ನಿಮಿಷ ಪಾರಾಗಿದ್ದಾಳೆ. ಆದರೆ ಯಾವ ಕ್ಷಣದಲ್ಲಿ ನಾನು ಸಾಯ್ತೀನಿ, ಸಾಯ್ತೀನಾ ಬದುಕ್ತೀನಾ ಅನ್ನೋ ತೊಳಲಾಟ ನಿಮಿಷಾಗೆ ಇದ್ದೇ ಇದೆ. ದಿನಾ ಸಾವಿನ ನಿರೀಕ್ಷೆಯಲ್ಲಿ ಕ್ಷಣ ದೂಡೋದು ನಿಜಕ್ಕೂ ಸಾವಿಗಿಂತ ಘೋರ. ಈ ಮೊದಲು ನಮ್ಮ ಸುಪ್ರೀಂ ಕೋರ್ಟ್ನಲ್ಲಿ ಈ ಪ್ರಕರಣದ ಬಗ್ಗೆ ಏನೇನ್ ಬೆಳವಣಿಗೆ ಆಯಿತು ಅಂತ ಹೇಳ್ತೀವಿ ನೋಡಿ. ಒಂದು ಬಡ ಕುಟುಂಬ, ಗಂಡ ಹೆಂಡತಿ ಮಕ್ಕಳು, ಅಪ್ಪ ಅಮ್ಮ ದಿನಗೂಲಿ ನೌಕರರು. ಹೇಗೋ ಕಷ್ಟನೋ ಸುಖನೋ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಡು ಗಂಡ ಹೆಂಡತಿ ಜೀವನ ಸಾಗಿಸ್ತಾ ಇದ್ರು. ಒಬ್ಬ ಮಗಳು ಸ್ಥಳೀಯ ಚರ್ಚ್ ನೆರವಿಂದ ಓದು ಮುಗಿಸ್ತಾಳೆ, ಜೊತೆಗೆ ನರ್ಸಿಂಗ್ ಕೋರ್ಸ್ ಮಾಡ್ಕೋತಾಳೆ. ನಾವು ಎಲ್ಲರಂತೆ ಸ್ವಲ್ಪ ಸ್ಥಿತಿವಂತರಾಗಬೇಕು, ಸ್ವಂತ ಮನೆ ಮಾಡಬೇಕು, ಮಗಳಿಗೆ ಒಳ್ಳೆ ಕಡೆ ಮದುವೆ ಮಾಡಬೇಕು, ಎಲ್ಲರೂ ಚೆನ್ನಾಗಿ ಬಾಳ್ಬೇಕು ಅನ್ನೋ ಸಹಜ ಆಸೆ ಇವರಿಗೂ ಇತ್ತು. ಸರಿ, ತಾನೂ ಕೆಲಸ ಮಾಡಿದ್ರೆ ಅಪ್ಪನಿಗೆ ಫೈನಾನ್ಷಿಯಲಿ ನೆರವಾಗಬಹುದು ಅಂತ ಮಗಳು ಅಪ್ಪನಿಗೆ ಹೇಳ್ತಾಳೆ. ಅಪ್ಪ, ಎಷ್ಟ್ ದಿನ ಅಂತ ಒಬ್ರೇ ದುಡಿತೀರಾ, ನಾನು ಕೆಲ್ಸಕ್ಕೆ ಸೇರ್ಕೋತೀನಿ, ನಿಮ್ಗೂ ಹೆಲ್ಪ್ ಆಗುತ್ತೆ ಅಂತಾಳೆ. ಅಪ್ಪ ಕೂಡ ಸರಿ ನೋಡು ಕೆಲಸ ಹುಡುಕು ಅಂತಾರೆ. ಆದ್ರೆ ತಾನು ಒಪ್ಪಿಗೆ ಕೊಡ್ತಿರೋದು ಮಗಳ ಕೆಲಸಕ್ಕಲ್ಲ, ಬದಲಿಗೆ ಅವಳ ಸಾವಿಗೆ ಅನ್ನೋದು ಆ ಬಡಪಾಯಿಗೆ ಗೊತ್ತೇ ಇರಲಿಲ್ಲ. ಇವತ್ತು ಆ ಸುಂದರ ಸಂಸಾರದಲ್ಲಿ ಬಿರುಗಾಳಿಯೇ ಎದ್ದಿದೆ. ಅದೇ ಮಗಳು ನೇಣಿಗೆ ಕೊರಳೊಡ್ಡಿ ನಿಂತಿದ್ದಾಳೆ. ನಿನ್ನೆ ನಮ್ಮ ಸುಪ್ರೀಂ ಕೋರ್ಟಲ್ಲೂ ಈ ಬಗ್ಗೆ ವಿಚಾರಣೆ ನಡೀತು. ನರ್ಸ್ ಕಥೆ ಏನಾಗುತ್ತೆ, ಏನಿದು ಇವಳ ಸ್ಟೋರಿ ಅನ್ನೋ ಬಗ್ಗೆ ಇವತ್ತಿನ ಎಪಿಸೋಡ್ನಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತೀವಿ ನೋಡಿ. ನಿನ್ನೆ ನಮ್ಮ ಸುಪ್ರೀಂ ಕೋರ್ಟಲ್ಲಿ ಈ ಪ್ರಕರಣದ ವಿಚಾರಣೆ ನಡೀತು. ಇದು ತುಂಬಾ ಸೂಕ್ಷ್ಮ ವಿಷಯ. ಇದರಲ್ಲಿ ಸರ್ಕಾರ ಹೇಗೆ ನಡ್ಕೊಂಡಿದೆ ಎಂಬ ಬಗ್ಗೆ ಕೇಂದ್ರ ಸರ್ಕಾರವನ್ನ ಪ್ರಶ್ನಿಸಲಾಯಿತು. ಅದಕ್ಕೆ ಸರ್ಕಾರದ ಪರವಾಗಿ ಹಾಜರಿದ್ದ attorney general R Venkataramani nurse Nimisha Priya ಅವರಿಗೆ ಸಹಾಯ ಮಾಡೋಕೆ ಸಾಧ್ಯವಿರುವ ಎಲ್ಲವನ್ನ ಮಾಡಲಾಗಿದೆ. ಕೊಲೆಯಾದ ಮೆಹದಿ ಕುಟುಂಬದವರು ಒಪ್ಪಿದ್ರೆ ಅವರಿಗೆ ಬ್ಲಡ್ ಮನಿ ಕೊಟ್ಟು ನಿಮಿಷಾಳನ್ನ ಬಚಾವ್ ಮಾಡಬಹುದು, ಇದೊಂದೇ ಲಾಸ್ಟ್ ಹೋಪ್ ಅಂತ ಕೋರ್ಟ್ಗೆ ತಿಳಿಸಿದ್ರು. ಈ ಬಗ್ಗೆ ಮಾತಾಡಿದ ಅರ್ಜಿದಾರರ ಪರ ವಕೀಲರು, nimisha Priya ಅವರ ತಾಯಿ ಯಮನ್ನಲ್ಲೇ ಇದ್ದಾರೆ, ಬ್ಲಡ್ ಮನಿ ತಗೊಳ್ಳೋ ಬಗ್ಗೆ ಮೆಹದಿ ಕುಟುಂಬವನ್ನ ಮನವೊಲಿಕೆ ಮಾಡೋ ಪ್ರಯತ್ನದಲ್ಲಿದ್ದಾರೆ. ಆದ್ರೆ ಈ ಪ್ರಕ್ರಿಯೆಯಲ್ಲಿ ಕೇಂದ್ರ ಸರ್ಕಾರ ಕೂಡ ಸಹಾಯ ಮಾಡಬೇಕು ಅಂತ ವಕೀಲರು ಹೇಳಿದ್ರು. ಆಗ ವೆಂಕಟರಮಣಿ ಅವರು ಮಾತಾಡಿ, ಇದರಲ್ಲಿ ನಮ್ಮ ಸರ್ಕಾರ ಮಧ್ಯಪ್ರವೇಶ ಮಾಡೋಕೆ ಬಹಳ ಸೀಮಿತ ಅವಕಾಶ ಇದೆ. ಯಾಕಂದ್ರೆ ಭಾರತದ ಜೊತೆಗೆ ಯಮನ್ ರಾಜತಾಂತ್ರಿಕವಾಗಿ ಗುರುತಿಸಲ್ಪಟ್ಟಿಲ್ಲ ಹಾಗೂ ಬ್ಲಡ್ ಮನಿ ಕೂಡ ಪ್ರೈವೇಟ್ ಆಗಿ ವ್ಯವಸ್ಥೆ ಮಾಡಬೇಕು. ಭಾರತ ಸರ್ಕಾರವು ತನ್ನಿಂದ ಸಾಧ್ಯವಿರುವ ಎಲ್ಲವನ್ನೂ ಮಾಡಿದೆ. ಆದ್ರೆ ಯಮನ್ ಜೊತೆಗೆ ಇತರ ದೇಶಗಳಿಗಿಂತ ಭಿನ್ನವಾಗಿ ಕೆಲವು ಸವಾಲುಗಳಿವೆ. ವಿಷಯ ಕಾಂಪ್ಲಿಕೇಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಸರ್ಕಾರದ ಪ್ರಯತ್ನಗಳನ್ನ ಸೀಕ್ರೆಟ್ ಆಗಿ ಇಡಲಾಗಿದೆ.
ಆದ್ರೆ ಈಗಾಗಲೇ ಕೆಲವು ಪ್ರಭಾವಿ ವ್ಯಕ್ತಿಗಳು ಮತ್ತು ಅಲ್ಲಿನ ಶೇಖ್ಗಳು ಕೂಡ ಮಾತುಕತೆ ಮಾಡ್ತಿದ್ದಾರೆ ಅಂತ ಕೋರ್ಟ್ಗೆ ತಿಳಿಸಿದ್ರು. ಜೊತೆಗೆ ಸರ್ಕಾರ ತನ್ನ ರಾಜತಾಂತ್ರಿಕ ಮಿತಿಗಳನ್ನ ಮೀರಿ ಹೋಗುವಂತೆ ಆರ್ಡರ್ ಮಾಡೋಕೆ ಆಗಲ್ಲ ಅಂತಾನೂ ಸ್ಪಷ್ಟಪಡಿಸಿದ್ರು. ಆಗ ನ್ಯಾಯಮೂರ್ತಿ ಮೆಹ್ತಾ ಅವರು, ನೋಡಿ, ನಿಮಿಷಾ ಪ್ರಿಯಾ ಪರ ವಕೀಲರು ಬೇರೆ ಏನೂ ಹೆಚ್ಚಿನದ್ದು ಕೇಳ್ತಾ ಇಲ್ಲ, ಜಸ್ಟ್ ಯಮನ್ ಸರ್ಕಾರ ಮತ್ತು ಮೆಹದಿ ಕುಟುಂಬದವರ ಜೊತೆ ಮಾತುಕತೆ ಮಾಡೋಕೆ ಹೆಲ್ಪ್ ಮಾಡಿ ಅಂತ ಕೇಳ್ತಿದ್ದಾರೆ ಅಷ್ಟೇ ಅಂದ್ರು. ಇದಕ್ಕೆ ಉತ್ತರಿಸಿದ ವೆಂಕಟರಮಣಿಯವರು, ಮೈ ಲಾರ್ಡ್ಶಿಪ್, ಬಹುಶಃ ಪರಿಹಾರದ ಮೊತ್ತ ಹೆಚ್ಚಿಗೆ ಇದೆಯಾ ಅನ್ನೋ ಬಗ್ಗೆ ನಮಗೆ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ, ಆದ್ರೆ ನಮ್ಮ ಸರ್ಕಾರ ತನ್ನ ಶಕ್ತಿ ಮೀರಿ ಪ್ರಯತ್ನ ಮಾಡ್ತಿದೆ ಅಂದ್ರು. ಆಗ ನ್ಯಾಯಮೂರ್ತಿ ನಾಥ್ ಅವರು ಅರ್ಜಿದಾರರ ಪರ ವಕೀಲರಿಗೆ, ನೀವು ನ್ಯಾಯಾಲಯದಿಂದ ಎಕ್ಸಾಕ್ಟ್ಲಿ ಏನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅಂತ ಕೇಳಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ಅರ್ಜಿದಾರರ ಪರ ವಕೀಲರು, ಯಮನ್ನಲ್ಲಿರುವ ಭಾರತೀಯ ರಾಯಭಾರ ಕಚೇರಿಯ ಅಧಿಕಾರಿಗಳು ಜೈಲು ಭೇಟಿಯ ಸಮಯದಲ್ಲಿ ನಿಮಿಷಾ ಪ್ರಿಯಾ ಅವರ ತಾಯಿಗೆ ಹೆಲ್ಪ್ ಮಾಡ್ತಿದ್ದಾರೆ ಮತ್ತು ಕೆಲವು ಖಾಸಗಿ ವ್ಯಕ್ತಿಗಳು ಮಾತುಕತೆಯನ್ನೂ ಮಾಡ್ತಿದ್ದಾರೆ. ಸರ್ಕಾರಿ ಪ್ರತಿನಿಧಿ ಇದೇ ರೀತಿ ಹೆಲ್ಪ್ ಕಂಟಿನ್ಯೂ ಮಾಡಿದ್ರೆ ಅನುಕೂಲವಾಗುತ್ತೆ. ಮೆಹದಿ ಫ್ಯಾಮಿಲಿ ಜೊತೆಗೆ ಕಾಂಟ್ಯಾಕ್ಟ್ ಮಾಡೋಕೆ ಸಾಧ್ಯವಾದ್ರೆ ಆಗ ಮರಣದಂಡನೆ ವಿಳಂಬಗೊಳಿಸಲು ಅಥವಾ ನಿಲ್ಲಿಸೋಕೆ ಸಹಾಯ ಮಾಡುತ್ತೆ ಎಂದ್ರು. ಅದಕ್ಕೆ ನ್ಯಾಯಮೂರ್ತಿಗಳಾದ ಮೆಹ್ತಾ ಅವರು, ನ್ಯಾಯಾಲಯ ಅಂತಹ ಆದೇಶ ಹೇಗೆ ಹೊರಡಿಸೋಕಾಗುತ್ತೆ, ಆದೇಶ ಕೊಟ್ಟರು ಅದನ್ನ ಯಮನ್ ದೇಶದಲ್ಲಿ ಕೇಳೋರು ಯಾರು ಅಂತ ಕೇಳಿದ್ರು. ಮತ್ತೆ ಅರ್ಜಿದಾರರ ಪರ ವಕೀಲರು ಮಾತಾಡಿ, ನಮ್ಮ ಪ್ರಯತ್ನ ಅಟ್ಲೀಸ್ಟ್ 0.5% ಆದರೂ ಡಿಫ್ರೆನ್ಸ್ ಮಾಡಿದ್ರೆ ದೊಡ್ಡ ಅನುಕೂಲವಾಗುತ್ತೆ, ಇದಷ್ಟೇ ನಮ್ಮ ಉದ್ದೇಶ. ಮೆಹದಿ ಕುಟುಂಬದವರು ಮಾತುಕತೆಗೆ ಸಿದ್ಧರಿದ್ರೆ ಆಗ ಬ್ಲಡ್ ಮನಿ ಕೊಡೋದು ಸಮಸ್ಯೆಯಾಗಬಾರ್ದು ಅಂತ ಕೋರ್ಟ್ಗೆ ಮನವಿ ಮಾಡಿದ್ರು. ಕೊನೆಗೆ ಕೋರ್ಟ್ ಜುಲೈ 18ಕ್ಕೆ ವಿಚಾರಣೆ ಮುಂದೂಡಿತು. ಆದ್ರೆ ಅತ್ತ ಯಮನ್ನಲ್ಲಿ ಹೂತಿ ಕಾನೂನಿನ ಪ್ರಕಾರ ಜುಲೈ 16ಕ್ಕೆ ನೇಣಿಗೆ ಹಾಕೋಕೆ ಸಿದ್ಧತೆ ಮಾಡಿಕೊಂಡಿದ್ರು. ಹಾಗಾದ್ರೆ ಯಮನ್ ಜೊತೆ ಭಾರತದ ಸಂಬಂಧ ಚೆನ್ನಾಗಿಲ್ವಾ ಅಂತ ಪ್ರಶ್ನೆ ಮೂಡುತ್ತೆ. ಆದ್ರೆ ವಿಷಯ ಏನಂದ್ರೆ, ಯಮನ್ನಲ್ಲಿ ಕೆಲವು ಭಾಗ ಹೂತಿ ಎಂಬ ಮಿಲಿಟರಿ ಮತ್ತು ಪಾಲಿಟಿಕಲ್ ಆರ್ಗನೈಸೇಷನ್ನ ಆಡಳಿತದಲ್ಲಿದೆ. ಇವರು ಶಿಯಾ ಪಂಗಡದವರು. ಈ ಹೂತಿ ಸಂಘಟನೆಯನ್ನ ಕೆಲವು ರಾಷ್ಟ್ರಗಳು ಟೆರರಿಸ್ಟ್ ಗ್ರೂಪ್ ಅಂತಾನೂ ಕನ್ಸಿಡರ್ ಮಾಡಿವೆ. ಈ ಹೂತಿ ಸಂಘಟನೆಯವರು ತುಂಬಾ ಕಟ್ಟರ್ವಾದಿಗಳು. ಅವರಲ್ಲಿ ಜೀವದ ಬದಲಿಗೆ ಜೀವ ಎಂಬ ಕಾನೂನಿದೆ. ಅಂದ್ರೆ ಯಾರಾದ್ರೂ ಕೊಲೆ ಮಾಡಿದ್ರೆ ಅವರನ್ನೂ ಕೊಲ್ಬೇಕು ಅಂತ ನಂಬಲಾಗುತ್ತೆ. ಹಾಗಾಗಿಯೇ ಮೆಹದಿಯನ್ನ ಕೊಲೆ ಮಾಡಿರೋ ನಿಮಿಷಾ ಪ್ರಿಯಾಗೆ ಮರಣದಂಡನೆ ನೀಡಲಾಗಿದೆ. ಇವರ ಕಾನೂನಿನ ಪ್ರಕಾರ ಅಕಸ್ಮಾತ್ ವಿಕ್ಟಿಮ್ ಕುಟುಂಬ ಅಪರಾಧಿಯಿಂದ ಹಣದ ರೂಪದಲ್ಲಿ ಪರಿಹಾರ ಪಡೆಯಲು ಒಪ್ಪಿದ್ರೆ ಅದನ್ನ ಬ್ಲಡ್ ಮನಿ ಅಂತ ಕರೀತಾರೆ. ಇದು ಸ್ವಲ್ಪ ವಿಚಿತ್ರ ಅನ್ಸಿದ್ರು ಇದು ಅವರ ಕಾನೂನು. ಅಂದ್ರೆ ಬ್ಲಡ್ ಮನಿ ಪಡೆಯೋಕೆ ವಿಕ್ಟಿಮ್ ಕುಟುಂಬ ಒಪ್ಪಿದ್ರೆ ಆಗ ಅಪರಾಧಿಯನ್ನ ಬಿಡುಗಡೆಗೊಳಿಸಬಹುದು. ಆದ್ರೆ ಇದೀಗ ನಿಮಿಷಾ ಪ್ರಿಯಾ ಕೇಸ್ಗೆ ಸಂಬಂಧಪಟ್ಟಂತೆ ಮಾತಾಡೋಕೆ ಯಮನ್ನ ಇಬ್ಬರು ಪ್ರಜೆಗಳು ತಯಾರಾಗಿದ್ದಾರೆ ಎನ್ನಲಾಗಿದೆ. ಅಕಸ್ಮಾತ್ ಯಮನ್ ಪ್ರಜೆಗಳು ಬ್ಲಡ್ ಮನಿಗೆ ಒಪ್ಕೊಂಡ್ರೆ ನಿಮಿಷಾಳ ಗಲ್ಲು ಶಿಕ್ಷೆ ಕ್ಯಾನ್ಸಲ್ ಆಗಬಹುದು, ನಿಮಿಷಾ ಪ್ರಿಯಾ ಬಚಾವ್ ಆಗಬಹುದು. ಒಪ್ಕೊಳ್ಳಿಲ್ಲ ಅಂದ್ರೆ ಗಲ್ಲು ಶಿಕ್ಷೆ ಡಿಲೇ ಆಗುತ್ತೆ ಅಷ್ಟೇ.
ಕೇರಳದ ಪ್ರಮುಖ ಧಾರ್ಮಿಕ ಮುಖಂಡ indian grand mufti Abubakar Musliyar ಮಧ್ಯಸ್ಥಿಕೆ ಪ್ರಯತ್ನ ಏನಾಗುತ್ತೋ ನೋಡಬೇಕು. ಹಾಗಾದ್ರೆ ಈ ಪ್ರಕರಣ ಏನು ಅಂತ ಹೇಳ್ತೀವಿ ನೋಡಿ. ಅದು 25 ಜುಲೈ 2017. ಯಮನ್ನ ಏಡನ್ನಲ್ಲಿ ಒಬ್ಬ ಕೇರಳ ಮೂಲದ ನರ್ಸ್ ನಿಮಿಷಾ ಪ್ರಿಯಾ ಮತ್ತು ಅವಳ ಫ್ರೆಂಡ್ ಹನ್ನಾನ್ ಇಬ್ಬರನ್ನ ಅರೆಸ್ಟ್ ಮಾಡ್ತಾರೆ. ಇವರಿಬ್ಬರ ಮೇಲೆ ಇದ್ದ ಆರೋಪ ಅಂದ್ರೆ ಇವರಿಬ್ಬರು ಸೇರ್ಕೊಂಡು ನಿಮಿಷಾ ಗಂಡನನ್ನ ಭೀಕರವಾಗಿ ಕೊಲೆ ಮಾಡಿದ್ದಾರೆ ಅನ್ನೋದು. ಈ ಸುದ್ದಿ ಕೇರಳದ ಇಡುಕ್ಕಿಯಲ್ಲಿರುವ ನಿಮಿಷಾ ಪ್ರಿಯಾ ಮನೆಗೂ ತಲುಪಿತ್ತು. ಗಂಡನ ಕೊಲೆ ಆರೋಪದಲ್ಲಿ ನಿಮಿಷಾಳನ್ನ ಅರೆಸ್ಟ್ ಮಾಡಿದ್ದಾರೆ ಅನ್ನೋದನ್ನ ಕೇಳಿ ನಿಮಿಷಾ ಗಂಡ ಟಾಮಿ ಥಾಮಸ್ ಮತ್ತು 5 ವರ್ಷದ ಮಗಳು ಮಿಶೆಲ್ ಬೆಚ್ಚಿ ಬಿದ್ದಿದ್ರು. ಅರೆ, ನಿಮಿಷಾ ಗಂಡ ನಾನಿಲ್ಲಿ ಬದುಕೇ ಇದ್ದೀನಿ, ಮತ್ತೆ ನನ್ನ ಕೊಲೆ ಕೇಸಲ್ಲಿ ನಿಮಿಷಾಳನ್ನ ಯಾಕೆ ಅರೆಸ್ಟ್ ಮಾಡಿದ್ದಾರೆ, ಅದು ಯಮನ್ ಪೊಲೀಸರು ಅಂತ ಗಾಬರಿ ಆಗ್ತಾರೆ. ಟಾಮಿ ಥಾಮಸ್ ತಕ್ಷಣ ನಿಮಿಷಾ ಪ್ರಿಯಾಳನ್ನ ಕಾಂಟ್ಯಾಕ್ಟ್ ಮಾಡೋಕೆ ಟ್ರೈ ಮಾಡ್ತಾನೆ. ಆದ್ರೆ ಅಷ್ಟೊತ್ತಿಗೆ ಅವಳ ಫೋನ್ ಸ್ವಿಚ್ ಆಫ್ ಆಗಿತ್ತು. ಹಾಗಾದ್ರೆ ನಿಮಿಷಾ ಯಮನ್ನಲ್ಲಿ ಕೊಂದಿದ್ದು ಯಾರನ್ನ? ತಲಾಲ್ ಅಬ್ದು ಮೆಹದಿ. ಈತ ಯಮನ್ ಪ್ರಜೆ, ಬಟ್ಟೆ ವ್ಯಾಪಾರಿ. ಇದೇ ವ್ಯಕ್ತಿಯನ್ನ ನಿಮಿಷಾ ಬರ್ಬರವಾಗಿ ಕೊಂದಿರೋದು. ಅದು ಮೆಹದಿಯನ್ನ ಎಷ್ಟು ಬ್ರೂಟಲ್ ಆಗಿ ಮರ್ಡರ್ ಮಾಡಲಾಗಿತ್ತು ಅಂದ್ರೆ ಈ ಪ್ರಕರಣ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸುದ್ದಿಯಾಗಿತ್ತು. ನಿಮಿಷಾ ಪ್ರಿಯಾ ಈ ಮೆಹದಿಯನ್ನ ಕೊಲೆ ಮಾಡಿದ್ದು ಅಲ್ಲದೆ ತನ್ನ ಸ್ನೇಹಿತೆ ಜೊತೆ ಸೇರಿ ಅವನನ್ನ ತುಂಡು ತುಂಡು ಮಾಡಿ ನೀರಿನ ಟ್ಯಾಂಕ್ನಲ್ಲಿ ಹಾಕಿದ್ಲು. ಯಮನ್ನ ನ್ಯಾಯಾಲಯದಲ್ಲಿ ನಿಮಿಷಾ ವಿರುದ್ಧ ಕೊಲೆ ಆರೋಪ ಸಾಬೀತಾಗಿ 2020ರಲ್ಲಿ ಈಕೆಗೆ ಗಲ್ಲು ಶಿಕ್ಷೆ ನೀಡಿ ಆದೇಶ ಹೊರಡಿಸಲಾಯಿತು. ಎಷ್ಟೇ ಕ್ಷಮಾದಾನ ಅರ್ಜಿ ಹಾಕಿದ್ರೂ ಪ್ರಯೋಜನವಾಗಲಿಲ್ಲ. ಡಿಸೆಂಬರ್ 2024ಕ್ಕೆ ಯಮನ್ನ ಅಧ್ಯಕ್ಷರಾದ ರಶದ್ ಅಲ್ ಅಲಿಮಿ ಕ್ಷಮಾದಾನ ಅರ್ಜಿ ತಿರಸ್ಕರಿಸಿದ್ರು. ಅಲ್ಲಿಗೆ ಈಕೆಗೆ ಗಲ್ಲು ಶಿಕ್ಷೆ ಖಾಯಮಾಯಿತು. ಅಲ್ಲಿನ ಹೂತಿ ಕಾನೂನಿನಂತೆ ಈಗ ಇದೇ ಜುಲೈ 16ಕ್ಕೆ ನಿಮಿಷಾಳನ್ನ ಗಲ್ಲಿಗೇರಿಸಲಾಗುತ್ತೆ ಎನ್ನಲಾಗಿತ್ತು. ಬಟ್ ನಮ್ಮ ಭಾರತ ಸರ್ಕಾರ ನನ್ನನ್ನ ಉಳಿಸುತ್ತೆ, ಮತ್ತೆ ನಾನು ತಾಯ್ನಾಡಿಗೆ ಬಂದು ಗಂಡ ಮಗಳನ್ನ ಸೇರ್ತೀನಿ ಅಂತ ನಿಮಿಷ ಕನಸು ಕಂಡಿದ್ದೇ ಬಂತು ಹೊರತು ಯಾವುದೇ ಪ್ರಯೋಜನ ಆಗಲಿಲ್ಲ. ಬಹುಶಃ ನಮ್ಮ ಸುಷ್ಮಾ ಸ್ವರಾಜ್ ಮೇಡಮ್ ಇವಾಗ ಇದ್ದಿದ್ರೆ ಈಕೆ ವಾಪಸ್ ಭಾರತಕ್ಕೆ ಬರ್ತಿದ್ಲೋ ಏನೋ. ಅದು 2008. 19 ವರ್ಷದ ಹುಡುಗಿ ನಿಮಿಷಾ ಪ್ರಿಯಾ ಕೇರಳದಿಂದ ಯಮನ್ಗೆ ಹೋಗ್ತಾಳೆ. ಯಮನ್ ಬಂದ ಮೇಲೆ ಅಲ್ಲಿನ ಸನಾ ಸಿಟಿಯಲ್ಲಿದ್ದ ಒಂದು ಹಾಸ್ಪಿಟಲ್ನಲ್ಲಿ ಕೆಲಸಕ್ಕೆ ಸೇರ್ಕೋತಾಳೆ. ನಿಮಿಷಾ ಕಷ್ಟಪಟ್ಟು ಕೆಲಸ ಮಾಡ್ತಿದ್ಲು. ದುಡಿದ ಹಣವನ್ನ ಅಪ್ಪ ಅಮ್ಮನಿಗೆ ಕಳಿಸ್ತಾ ಇದ್ಲು. ಇದರಿಂದ ಮನೆಯ ಆರ್ಥಿಕ ಸ್ಥಿತಿ ತಕ್ಕ ಮಟ್ಟಿಗೆ ಸುಧಾರಿಸಿತು. 2011ರಲ್ಲಿ ನಿಮಿಷಾ ಭಾರತಕ್ಕೆ ಬರ್ತಾಳೆ. ಟಾಮಿ ಥಾಮಸ್ ಎಂಬಾತನನ್ನ ಮದುವೆ ಆಗ್ತಾಳೆ. ಟಾಮಿ ಥಾಮಸ್ ವೃತ್ತಿಯಲ್ಲಿ ಆಟೋ ಡ್ರೈವರ್. ಮದುವೆ ಆದ ಒಂದು ವರ್ಷದ ನಂತರ 2012ರಲ್ಲಿ ಮತ್ತೆ ನಿಮಿಷಾ ಯಮನ್ಗೆ ಹೋಗ್ತಾಳೆ. ಗಂಡ ಟಾಮಿ ಥಾಮಸ್ ಕೂಡ ಜೊತೆಯಲ್ಲೇ ಯಮನ್ಗೆ ಹೋಗ್ತಾನೆ. ಥಾಮಸ್ಗೆ ಎಲೆಕ್ಟ್ರಿಕ್ ಕೆಲಸ ಗೊತ್ತಿತ್ತು. ಸೊ ಯಮನ್ನಲ್ಲಿ ಎಲೆಕ್ಟ್ರಿಷಿಯನ್ ಆಗಿ ಕೆಲಸಕ್ಕೆ ಸೇರ್ಕೋತಾನೆ. ಡಿಸೆಂಬರ್ 2012ರಲ್ಲಿ ಇವರಿಗೆ ಒಂದು ಹೆಣ್ಣು ಮಗು ಹುಟ್ಟುತ್ತೆ. 2014ಕ್ಕೆ ಥಾಮಸ್ ತನ್ನ ಮಗಳನ್ನ ಕರ್ಕೊಂಡು ಕೇರಳಕ್ಕೆ ಬಂದ್ಬಿಡ್ತಾನೆ. ಮತ್ತೆ ಆಟೋ ಓಡಿಸ್ಕೊಂಡು ಇಲ್ಲೇ ಕೇರಳದಲ್ಲೇ ಇರ್ತಾನೆ. ಬಟ್ ನಿಮಿಷಾ ಇನ್ನೂ ಕೆಲವು ವರ್ಷ ನಾನು ಇಲ್ಲೇ ದುಡಿದು ಹಣ ಸಂಪಾದನೆ ಮಾಡಿಕೊಂಡು ವಾಪಸ್ ಆಗ್ತೀನಿ ಅಂತ ಹೇಳಿದ್ಲು. ಇಲ್ಲೇ ಎಡವಟ್ಟಾಗಿದ್ದು. ಅಕಸ್ಮಾತ್ ನಿಮಿಷ ವಾಪಸ್ ಬಂದ್ಬಿಟ್ಟಿದ್ರೆ ಇವತ್ತು ಇಂಥ ಪರಿಸ್ಥಿತಿ ಬರ್ತಿರಲಿಲ್ಲ. ನಿಮಿಷಾಳ ಕೈಗುಣ ತುಂಬಾ ಚೆನ್ನಾಗಿತ್ತು. ಹೀಗಾಗಿ ಪೇಷಂಟ್ಸ್ ಅವಳನ್ನ ಹುಡುಕೊಂಡು ಅದೇ ಆಸ್ಪತ್ರೆಗೆ ಬರ್ತಿದ್ರು. ಹೀಗಿರುವಾಗ ನಾನೇ ಯಾಕೆ ಒಂದು ಕ್ಲಿನಿಕ್ ಓಪನ್ ಮಾಡಬಾರ್ದು ಅಂತ ಯೋಚಿಸ್ತಾಳೆ. ಈ ಬಗ್ಗೆ ಗಂಡ ಥಾಮಸ್ ಜೊತೆಗೂ ಮಾತಾಡ್ತಾಳೆ. ಥಾಮಸ್ ಕೂಡ ಆಯ್ತು ಮಾಡು ಅಂತಾನೆ. ಆದ್ರೆ ಯಮನ್ ದೇಶದ ಕಾನೂನಿನ ಪ್ರಕಾರ ಬೇರೆ ದೇಶದಿಂದ ಯಾರಾದರೂ ಅವರ ದೇಶದಲ್ಲಿ ಬಿಸ್ನೆಸ್ ಮಾಡಬೇಕು ಅಂದ್ರೆ ಯಮನ್ ದೇಶದ ಒಬ್ಬ ನಾಗರಿಕ ಬಿಸ್ನೆಸ್ ಪಾರ್ಟ್ನರ್ ಆಗಿರಲೇಬೇಕು. ಸೊ ನಿಮಿಷ ಒಬ್ಬ ಯಮನ್ ಸಿಟಿಸನ್ನ ಹುಡುಕ್ತಾಳೆ. ಆಗ ಸಿಕ್ಕಿದ್ದೇ ಈ ತಲಾಲ್ ಮೆಹದಿ. ಈ ತಲಾಲ್ ಅಬ್ದೋ ಮೆಹದಿ ಯಮನ್ ಸಿಟಿಸನ್. ಅವನದ್ದೇ ಒಂದು ಬಟ್ಟೆ ಅಂಗಡಿ ಇದೆ. ನಿಮಿಷ ಕೆಲಸ ಮಾಡೋ ಹಾಸ್ಪಿಟಲ್ ಪಕ್ಕನೇ ಇವನ ಅಂಗಡಿ ಇತ್ತು. ಅಲ್ಲದೆ ತಲಾಲ್ನ ಹೆಂಡತಿಯ ಡೆಲಿವರಿ ಕೂಡ ಇವಳದ್ದೇ ಆಸ್ಪತ್ರೆಯಲ್ಲೇ ಆಗಿತ್ತು. ಟಾಮಿ ಥಾಮಸ್ ಕೂಡ ಯಮನ್ನಲ್ಲಿದ್ದಾಗ ಒಂದೆರಡು ಬಾರಿ ಇವನ ಅಂಗಡಿಯಲ್ಲಿ ಬಟ್ಟೆ ಪರ್ಚೇಸ್ ಮಾಡಿದ್ರು. ಸರಿ, ಹಾಗಿದ್ರೆ ಈ ತಲಾಲ್ ಜೊತೆ ಪಾರ್ಟ್ನರ್ಶಿಪ್ ಬಗ್ಗೆ ಮಾತಾಡೋಣ ಅಂತ ನಿಮಿಷ ಡಿಸೈಡ್ ಮಾಡ್ತಾಳೆ. ಈ ಬಗ್ಗೆ ತಲಾಲ್ ಜೊತೆ ಮಾತಾಡ್ತಾಳೆ. ಅವನೂ ಒಪ್ಕೊಳ್ತಾನೆ. ಇವರಿಬ್ಬರ ನಡುವೆ ಫ್ರೆಂಡ್ಶಿಪ್ ಆಗುತ್ತೆ. ಈ ನಡುವೆ ಇವಳ ಐಡಿಯಾ ಬಗ್ಗೆ ಇವಳು ಕೆಲಸ ಮಾಡ್ತಿದ್ದ ಓನರ್ಗೆ ಗೊತ್ತಾಗೋಗುತ್ತೆ. ಓನರ್ ಅಬ್ದುಲ್ ಲತೀಫ್ ನಿಮಿಷಾ ಮೇಲೆ ರೇಗಾಡ್ತಾನೆ. ಬಟ್ ಯಾವಾಗ ನಿಮಿಷಾ ತನ್ನ ಬಿಸ್ನೆಸ್ ಐಡಿಯಾ ಎಕ್ಸ್ಪ್ಲೇನ್ ಮಾಡ್ತಾಳೋ ಆಗ ಸರಿ, ಹಾಗಿದ್ರೆ ನಾನೇ ಇನ್ವೆಸ್ಟ್ ಮಾಡ್ತೀನಿ ಅಂತಾನೆ. ಈ ವಿಷಯ ತಲಾಲ್ಗೆ ಹೇಳ್ತಾಳೆ. ಲತೀಫ್ ಇನ್ವೆಸ್ಟ್ ಮಾಡ್ತೀನಿ ಅಂತಿದ್ದಾರೆ, ಸೊ ನಿನ್ ಜೊತೆ ಪಾರ್ಟ್ನರ್ಶಿಪ್ ಬೇಡ ಅಂತಾಳೆ. ಆದ್ರೆ ಆಲ್ರೆಡಿ 14 ಬೆಡ್ ಇರೋ ಕ್ಲಿನಿಕ್ ಸೆಟಪ್ಗೆ ತಲಾಲ್ ತುಂಬಾ ಹೆಲ್ಪ್ ಮಾಡಿದ್ದ. ಸೊ ಇದೆಲ್ಲ ಆಗಲ್ಲ, ನಾನು ನಿಮ್ ಜೊತೆ ಇರ್ತೀನಿ ಅಂತಾನೆ. ಸರಿ ಅಂತ ಕ್ಲಿನಿಕ್ ಓಪನ್ ಮಾಡ್ತಾರೆ. ಕ್ಲಿನಿಕ್ಗೆ ಅಲ್ ಅಮನ್ ಮೆಡಿಕಲ್ ಅಂತ ಹೆಸರಿಡ್ತಾರೆ. ಕೆಲಸ ಹೇಗ್ ನಡೀತಾ ಇದೆ, ಯಾವಾಗ ಮುಗಿಯುತ್ತೆ, ಇದೆಲ್ಲದರ ಡೀಟೇಲ್ಸ್ ಅನ್ನ ತಲಾಲ್ ಥಾಮಸ್ಗೆ ಕಳಿಸ್ತಾ ಇರ್ತಾನೆ. ಫೋಟೋಸ್ ಕೂಡ ಶೇರ್ ಮಾಡ್ತಾನೆ. 2014ರಲ್ಲಿ ಕ್ಲಿನಿಕ್ ಸ್ಟಾರ್ಟ್ ಆಗುತ್ತೆ. ಆರಂಭದಿಂದಾನೇ ಕ್ಲಿನಿಕ್ ಕ್ಲಿಕ್ ಆಗುತ್ತೆ. ತುಂಬಾ ಪೇಷಂಟ್ಸ್ ಬರೋಕೆ ಶುರು ಮಾಡ್ತಾರೆ. ದುಡ್ಡು ಕೂಡ ಚೆನ್ನಾಗಿ ಬರ್ತಿರುತ್ತೆ. ಕಡಿಮೆ ಅಂದ್ರೂ ದಿನಕ್ಕೆ $1000 ಗಳಿಸ್ತಾ ಇತ್ತಂತೆ. ಹೀಗಿರುವಾಗ 2015ರಲ್ಲಿ ನಿಮಿಷ ಮಗಳ ಫಂಕ್ಷನ್ಗೆ ಕೇರಳಕ್ಕೆ ಬರ್ತಾಳೆ. ಆಗ ತಲಾಲ್ ಕೂಡ ನಾನು ಭಾರತ ನೋಡ್ಬೇಕು ಅಂತ ಅವಳ ಜೊತೆ ಬರ್ತಾನೆ. ಒಂದು ತಿಂಗಳು ಇಲ್ಲೇ ಇರ್ತಾನೆ. ತಲಾಲ್ ಇವರ ಫ್ಯಾಮಿಲಿ ಮೆಂಬರ್ ಥರ ಆಗೋಗಿದ್ದ. ಫೆಬ್ರವರಿ 9, 2015ಕ್ಕೆ ನಿಮಿಷಾ ಮತ್ತು ತಲಾಲ್ ರಿಟರ್ನ್ ಯಮನ್ಗೆ ಹೋಗ್ತಾರೆ. ಬಿಸ್ನೆಸ್ ಚೆನ್ನಾಗಿ ನಡೀತಾ ಇರುವಾಗ ಯಮನ್ನಲ್ಲಿ ಸಿವಿಲ್ ವಾರ್ ಸ್ಟಾರ್ಟ್ ಆಗೋಗುತ್ತೆ. ನಮ್ಮ ಭಾರತ ಸರ್ಕಾರ ಯಮನ್ನಲ್ಲಿದ್ದ 4000ಕ್ಕೂ ಹೆಚ್ಚು ಭಾರತೀಯರನ್ನ ವಾಪಸ್ ಭಾರತಕ್ಕೆ ಕರೆಸಿಕೊಳ್ತು. ಬಟ್ ನಿಮಿಷಾ ಮಾತ್ರ ದೇಶ ತೊರೆಯಲಿಲ್ಲ. ಯಾಕಂದ್ರೆ ತನ್ನ ಕ್ಲಿನಿಕ್ ಓಪನ್ ಮಾಡೋಕೆ ನಿಮಿಷಾ ಲಕ್ಷಾಂತರ ರೂಪಾಯಿ ಸಾಲ ಮಾಡ್ಕೊಂಡಿದ್ಲು. ಈಗ ಬಿಟ್ಟೋದ್ರೆ ಮುಂದೇನು ಅನ್ನೋ ಚಿಂತೆ ಆಕೆಗಿತ್ತು. ಥಾಮಸ್ ಯಮನ್ಗೆ ಹೋಗ್ಬರೋಣ ಅಂದ್ಕೊಳ್ತಾನೆ. ಅಷ್ಟರಲ್ಲಿ ಭಾರತ ಸರ್ಕಾರ ಯಮನ್ಗೆ ಹೋಗಲು ವೀಸಾ ನಿರಾಕರಿಸಿತ್ತು. ಹೀಗಾಗಿ ಥಾಮಸ್ ಯಮನ್ಗೆ ಹೋಗಕ್ಕಾಗ್ಲಿಲ್ಲ. ಥಾಮಸ್ ಮಗಳ ಜೊತೆ ಕೇರಳದಲ್ಲಿ ಇದ್ರೆ ನಿಮಿಷ ಯಮನ್ನಲ್ಲಿದ್ದು ಇಲ್ಲಿಂದ ನಿಮಿಷಾಳ ಬದುಕು ಫುಲ್ ಚೇಂಜ್ ಆಗೋಗಿತ್ತು. ಕ್ಲಿನಿಕ್ ತುಂಬಾ ಚೆನ್ನಾಗಿ ಅರ್ನ್ ಮಾಡ್ತಿತ್ತು. ಇದನ್ನ ನೋಡಿದ ತಲಾಲ್ ಮನಸ್ಸಲ್ಲಿ ದುರಾಸೆ ಮನೆ ಮಾಡಿತ್ತು. ಯಮನ್ನಲ್ಲಿ ಈಗ ನಿಮಿಷಾಗೆ ಯಾರೂ ಇಲ್ಲ.
ನನ್ನೊಬ್ಬನ ಮೇಲೆ ಅವಳು ಭರವಸೆ ಇಟ್ಕೊಂಡಿರೋದು, ನನ್ನನ್ನು ನಂಬ್ತಾ ಇರೋದು, ಅವಳು ಏನು ಸಂಪಾದನೆ ಮಾಡ್ತಿದ್ದಾಳೋ ಅದರಲ್ಲಿ ನನಗೂ 50% ಬರಬೇಕು ಅಂತ ಲೆಕ್ಕ ಹಾಕ್ತಾನೆ. ಕ್ಲಿನಿಕ್ ಡಾಕ್ಯುಮೆಂಟ್ಸ್ ಫೋರ್ಜರಿ ಮಾಡಿ ಅಬ್ದುಲ್ ಲತೀಫ್ ಮತ್ತು ನಿಮಿಷಾ ಜೊತೆ ತನ್ನ ಹೆಸರನ್ನೂ ಸೇರಿಸ್ಕೊಳ್ತಾನೆ. ಈ ಮೂಲಕ ಕ್ಲಿನಿಕ್ನ 33% ಶೇರ್ ಹೋಲ್ಡರ್ ಆಗೋಗ್ತಾನೆ. ಇವನು ಮಾಡ್ತಿರೋ ಈ ಫ್ರಾಡ್ ಬಗ್ಗೆ ನಿಮಿಷಾಗಾಗ್ಲಿ ಇನ್ವೆಸ್ಟರ್ ಅಬ್ದುಲ್ ಲತೀಫ್ಗಾಗ್ಲಿ ಗೊತ್ತಿರಲಿಲ್ವಂತೆ. ಇಷ್ಟು ಮಾತ್ರವಲ್ಲ, ಕ್ಲಿನಿಕ್ನ ಸ್ಟಾಫ್ಗೆಲ್ಲ ನಿಮಿಷಾ ನನ್ನ ಹೆಂಡತಿ ಅಂತ ಹೇಳ್ಕೊಂಡು ತಿರುಗಾಡ್ತಾನೆ. ವಿಷಯ ನಿಮಿಷಾಗೆ ಗೊತ್ತಾದಾಗ ರಂಪ ಮಾಡ್ತಾಳೆ. ಯಾಕೆ ಹೀಗೆ ಮಾಡ್ತಾ ಇದ್ಯಾ ಅಂದಾಗ, ಇದೆಲ್ಲ ನಿನ್ಗೋಸ್ಕರ, ನಿನ್ನ ಸೇಫ್ಟಿಗೋಸ್ಕರ ಮಾಡ್ತಿರೋದು ಅಂತಾನೆ. ಒಂದ್ ವೇಳೆ ನೀನು ಸಿಂಗಲ್ ಅಂತ ಗೊತ್ತಾದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಂತ ಕಥೆ ಕಟ್ಟಿದ್ದ. ತಲಾಲ್ ಕೇರಳಕ್ಕೆ ಬಂದಿದ್ದಾಗ ಥಾಮಸ್ ಮತ್ತು ನಿಮಿಷಾಳ ಮದುವೆ ಫೋಟೋ ಎತ್ಕೊಂಡ್ ಬಂದಿದ್ದ. ಥಾಮಸ್ ಜಾಗದಲ್ಲಿ ತನ್ನ ಫೋಟೋ ಎಡಿಟ್ ಮಾಡ್ಕೊಂಡಿದ್ದ. ಈ ಫೋಟೋ ತೋರಿಸಿ ಯಮನ್ನಲ್ಲಿ ಫೇಕ್ ಮ್ಯಾರೇಜ್ ಸರ್ಟಿಫಿಕೇಟ್ ಕೂಡ ಮಾಡ್ಕೊಂಡಿದ್ದ. ಹೀಗಾಗಿ ಯಮನ್ ಕಾನೂನಿನ ಪ್ರಕಾರ ನಿಮಿಷಾ ತಲಾಲ್ನ ಹೆಂಡತಿಯಾಗಿದ್ಲು. ಹೀಗೆ ಮೋಸದಿಂದ ಎಲ್ಲ ತನ್ನ ಹೆಸರಿಗೆ ಮಾಡ್ಕೊಂಡಿದ್ದ ತಲಾಲ್. ತಲಾಲ್ ಕ್ಲಿನಿಕ್ನಲ್ಲಿ ಎಲ್ಲರ ಎದುರೇ ನಿಮಿಷಾಗೆ ಹೊಡೆಯೋದು ಬಡಿಯೋದು ಶುರು ಮಾಡಿದ್ದ. ಪರಿಸ್ಥಿತಿ ತುಂಬಾ ಬಿಗಡಾಯಿಸಿತ್ತು. ನೋಡೋ ತನಕ ನೋಡಿ ನಿಮಿಷಾ ತಲಾಲ್ ವಿರುದ್ಧ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾಳೆ. ಆದ್ರೆ ಅಲ್ಲಿನ ಪೊಲೀಸರು ಇಬ್ಬರು ಶಾಂತಿ ಭಂಗ ಮಾಡಿದ್ದೀರಿ ಅಂತ ಇಬ್ಬರನ್ನ ಕರ್ಕೊಂಡು ಹೋಗಿ ಜೈಲಿಗೆ ಹಾಕ್ಬಿಡ್ತಾರೆ. ಇದಾದ ನಂತರ ತಲಾಲ್ ತನ್ನ ಫೇಕ್ ಮ್ಯಾರೇಜ್ ಸರ್ಟಿಫಿಕೇಟ್ ತೋರಿಸಿ ನಾವಿಬ್ರು ಗಂಡ ಹೆಂಡತಿ ಅಂತ ಪ್ರೂವ್ ಮಾಡ್ಬಿಡ್ತಾನೆ. ಇದು ನಕಲಿ ಸರ್ಟಿಫಿಕೇಟ್ ಅಂತ ಅಲ್ಲಿನ ಕೋರ್ಟ್ ಗಮನಿಸ್ಲಿಲ್ಲ. ನಿಮಿಷಾ ಸನಾದಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ಇರ್ತಾ ಇದ್ಲು. ತಲಾಲ್ ಪ್ರತಿದಿನ ನಶೆಯಲ್ಲಿ ತೇಲಾಡ್ತಾ ಇದ್ದ. ನಿಮಿಷಾಗೆ ಹೊಡೆಯೋದು ಬಡಿಯೋದು ಮಾಡ್ತಿದ್ದ. ಅಲ್ಲದೆ ತನ್ನ ಫ್ರೆಂಡ್ಸ್ನ ಕರ್ಕೊಂಡು ಬಂದು ಅವರ ಜೊತೆ ಮಲಗುವಂತೆ ಒತ್ತಾಯಿಸ್ತಾ ಇದ್ದ ಅಂತಾನೂ ನಿಮಿಷಾ ಆರೋಪಿಸಿದ್ದಾಳೆ. ಎಲ್ಲಿ ನಿಮಿಷ ಓಡ್ ಹೋಗ್ಬಿಡ್ತಾಳು ಅಂತ ತಲಾಲ್ ಅವಳ ಪಾಸ್ಪೋರ್ಟ್ ಕಿತ್ಕೊಂಡು ಅವನ ಹತ್ರನೇ ಇಟ್ಕೊಂಡಿದ್ನಂತೆ. ಇದನ್ನೆಲ್ಲ ನಿಮಿಷಾ ಕೇರಳದಲ್ಲಿರುವ ತನ್ನ ಮನೆಯವರ ಬಳಿ ಹೇಳ್ಕೊಂಡಿದ್ಲಂತೆ. ಈ ಮಧ್ಯೆ ಫ್ರಾಡ್ ಕೇಸ್ನಲ್ಲಿ ಮತ್ತು ನಿಮಿಷಾ ಕೊಡ್ತಿದ್ದ ಕಂಪ್ಲೇಂಟ್ನಿಂದಾಗಿ ತಲಾಲ್ ಹಲವು ಬಾರಿ ಜೈಲಿಗೂ ಹೋಗಿ ಬಂದಿದ್ದ. ಆದ್ರೂ ಇವನ ತೊಂದರೆ ಕಡಿಮೆ ಆಗಿರಲಿಲ್ಲ. ಇಷ್ಟಾದ್ರೂ ನಿಮಿಷಾ ಯಾಕೆ ಇಂಡಿಯನ್ ಎಂಬಸಿಯನ್ನ ಕಾಂಟ್ಯಾಕ್ಟ್ ಮಾಡಲಿಲ್ಲ ಅನ್ನೋ ಪ್ರಶ್ನೆ ಕಾಡುತ್ತೆ. ಅಂದ್ರೆ ಈ ಪ್ರಕರಣದಲ್ಲಿ ಬಹಿರಂಗವಾಗದ ಹಲವು ವಿಚಾರಗಳಿವೆ ಅನ್ನೋದು ಸ್ಪಷ್ಟ. ಹೀಗಿರುವಾಗ ನಿಮಿಷಾ ಕ್ಲಿನಿಕ್ಗೆ ಟ್ರೀಟ್ಮೆಂಟ್ಗೆ ಅಂತ ಬರ್ತಿದ್ದ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಪರಿಚಯವಾಗ್ತಾನೆ. ನಿಮಿಷಾ ಪಡ್ತಿರೋ ಸಂಕಟ ನೋಡಿ ಆ ಕಾನ್ಸ್ಟೇಬಲ್ ಒಂದು ಐಡಿಯಾ ಕೊಡ್ತಾನೆ. ತಲಾಲ್ ಮನೆಗೆ ಬಂದಾಗ ಒಂದು ಅನಸ್ತೇಸಿಯಾ ಇಂಜೆಕ್ಷನ್ ಕೊಟ್ಬಿಡು, ಆಮೇಲೆ ನಿನ್ನ ಪಾಸ್ಪೋರ್ಟ್ ಎಲ್ಲಿಟ್ಟಿದ್ದಾನೆ ಅಂತ ಬಾಯ್ ಬಿಡಿಸೋಣ ಅಂತ ಹೇಳಿದ್ನಂತೆ. ಅದು ಜುಲೈ 2017. ಮನೆಗೆ ಬಂದ ತಲಾಲ್ಗೆ ಸೆಡೆಟಿವ್ ಇಂಜೆಕ್ಷನ್ ಕೊಟ್ಬಿಡ್ತಾಳೆ. ಆದ್ರೆ ಆ ದಿನ ಅವಳ ಇಂಜೆಕ್ಷನ್ ಏನೂ ಇಫೆಕ್ಟ್ ಮಾಡಲಿಲ್ಲ. ನೆಕ್ಸ್ಟ್ ಡೇ ಮತ್ತೆ ತಲಾಲ್ ನಶೆಯಲ್ಲಿ ತೇಲಾಡ್ತಾ ನಿಮಿಷಾ ಮನೆಗೆ ಬರ್ತಾನೆ. ನಿಮಿಷಾ ಮತ್ತೆ ಸೆಡೆಟಿವ್ ಇಂಜೆಕ್ಷನ್ ಚುಚ್ಬಿಡ್ತಾಳೆ. ಅವನನ್ನ ಸಾಯಿಸೋ ಉದ್ದೇಶ ನಿಮಿಷಾಳಿಗೆ ಇರಲಿಲ್ಲ. ಬಟ್ ಅವನು ಹೆಚ್ಚು ಡ್ರಗ್ಸ್ ಸೇವನೆ ಮಾಡಿದ್ರಿಂದ ಎರಡೂ ಮಿಕ್ಸಪ್ ಆಗಿ ತಲಾಲ್ ಅಲ್ಲೇ ಸತ್ತೋಗಿದ್ದ.
ಗಾಬರಿಯಾದ ನಿಮಿಷ ತನ್ನ ಫ್ರೆಂಡ್ ಹನ್ನಾನ್ನನ್ನ ಕರೀತಾಳೆ. ಹನ್ನಾನ್ ಕೂಡ ಒಬ್ಬ ನರ್ಸ್. ಹನ್ನಾನ್ಗೆ ತಲಾಲ್ ವಿಷಯ ಎಲ್ಲ ಗೊತ್ತಿತ್ತು. ತಲಾಲ್ನ ದೇಹ ತುಂಡರಿಸೋಣ ಅಂತ ಇಬ್ರೂ ಪ್ಲಾನ್ ಮಾಡ್ತಾರೆ. ಅದರಂತೆ ತಲಾಲ್ ಬಾಡಿ ಕಟ್ ಮಾಡಿ ನೀರಿನ ಟ್ಯಾಂಕ್ಗೆ ತುಂಬಿಸ್ಬಿಡ್ತಾರೆ. ತಲಾಲ್ ಟಾರ್ಚರ್ನಿಂದಾಗಿ ನಿಮಿಷಾಗೆ ಪ್ಯಾನಿಕ್ ಅಟ್ಯಾಕ್ ಬರ್ತಿತ್ತಂತೆ. ಅವತ್ತು ಕೂಡ ನಿಮಿಷಾಗೆ ಪ್ಯಾನಿಕ್ ಅಟ್ಯಾಕ್ ಬಂದಿತ್ತು. ಅವಳು ಇದಕ್ಕಾಗಿ ಟ್ಯಾಬ್ಲೆಟ್ ತಗೊಂಡಿದ್ಲು ಎನ್ನಲಾಗಿದೆ. ಆವತ್ತು ಏನಾಯ್ತು ಅನ್ನೋದು ನಿಮಿಷಾಗೆ ಸರಿಯಾಗಿ ಗೊತ್ತೇ ಇಲ್ಲ ಎನ್ನಲಾಗಿದೆ. ಇದಾದ ನಂತರ ಹನ್ನಾನ್ ಮತ್ತು ನಿಮಿಷಾ ಇಬ್ರೂ ಮನೆ ಬಿಟ್ಟು ಸನಾ ಸಿಟಿಯಿಂದ 400 ಕಿಲೋಮೀಟರ್ ದೂರ ಹೋಗಿ ತಲೆಮರೆಸಿಕೊಂಡಿದ್ರು. ನಿಮಿಷಾ ಅಕ್ಕಪಕ್ಕದ ಮನೆಯವರು ಏನೋ ದುರ್ವಾಸನೆ ಬರ್ತಿರೋ ಬಗ್ಗೆ ಕಂಪ್ಲೇಂಟ್ ಕೊಡ್ತಾರೆ. ಪೊಲೀಸರು ಬಂದು ಚೆಕ್ ಮಾಡಿದಾಗ ತಲಾಲ್ನ ಶವ ನೀರಿನ ಟ್ಯಾಂಕ್ ಅಲ್ಲಿ ಪೀಸಸ್ ಆಗಿ ಬಿದ್ದಿತ್ತು. ಯಮನ್ ಪೊಲೀಸರು ಜುಲೈ 25, 2017ಕ್ಕೆ ಇಬ್ಬರನ್ನು ಅರೆಸ್ಟ್ ಮಾಡಿದ್ರು. ಜೈಲಿನಲ್ಲಿರುವಾಗ ಬರೀ ಒಂದ್ಸಲ ನಿಮಿಷಾಗೆ ಫೋನ್ ಮಾಡೋಕೆ ಚಾನ್ಸ್ ಕೊಟ್ಟಿದ್ರು. ಆಗ ನಿಮಿಷಾ ಥಾಮಸ್ ಜೊತೆ ಮಾತಾಡಿದ್ಲು. ಯಮನ್ನ ಕೋರ್ಟ್ನಲ್ಲಿ ನಿಮಿಷಾ ವಿರುದ್ಧ ಬಯಾಸ್ಡ್ ಆಗಿ ವಾದ ಮಾಡಲಾಯಿತು. ನಿಮಿಷಾಗೆ ಲಾಯರ್ ಕೂಡ ಕೊಡ್ಲಿಲ್ಲ. ಅದಕ್ಕೆ ನಿಮಿಷಾ ತಾನೇ ಕೋರ್ಟ್ನಲ್ಲಿ ತಲಾಲ್ ಯಾವ ರೀತಿ ಮೋಸ ಮಾಡ್ದ, ಫೇಕ್ ಡಾಕ್ಯುಮೆಂಟ್ ರೆಡಿ ಮಾಡಿದ್ದ ಅನ್ನೋದನ್ನ ವಿವರಿಸ್ತಾಳೆ. ಅವನು ತೋರಿಸಿರೋ ಮ್ಯಾರೇಜ್ ಸರ್ಟಿಫಿಕೇಟ್ ಫೇಕ್, ಅದು ಒಂದ್ಸಲ ಚೆಕ್ ಮಾಡಿಸಿ ಅಂತಾನು ಕೇಳಿಕೊಳ್ತಾಳೆ. ತಲಾಲ್ ನನ್ಗೆ ಎಷ್ಟು ಟಾರ್ಚರ್ ಕೊಡ್ತಿದ್ದ ಅಂತ ನಮ್ಮ ಮನೆ ಅಕ್ಕಪಕ್ಕದವರ ಹತ್ರ ಕೇಳಿ ಅಂತಾನೂ ಮನವಿ ಮಾಡ್ತಾಳೆ. ಬಟ್ ಇಷ್ಟೆಲ್ಲ ಹೇಳಿದ್ರು 2018ರಲ್ಲಿ ಯಮನ್ನ ಕೋರ್ಟ್ ಅವಳನ್ನ ದೋಷಿ ಅಂತ ತೀರ್ಪು ನೀಡ್ತು. 2020ರಲ್ಲಿ ಹನ್ನಾನ್ಗೆ ಜೀವಾವಧಿ ಶಿಕ್ಷೆ ಮತ್ತು ನಿಮಿಷಾಗೆ ಗಲ್ಲು ಶಿಕ್ಷೆ ನೀಡಿ ಆದೇಶ ಹೊರಡಿಸಿತು. ಇವಳ ಕ್ಷಮಾದಾನ ಅರ್ಜಿಯನ್ನ Yemen president Rashad al Alimi ತಿರಸ್ಕರಿಸಿದ್ರು. ಆದ್ರೆ ಈ ಬಗ್ಗೆ ಯಮನ್ ರಾಯಭಾರ ಕಚೇರಿ ಹೇಳಿಕೆ ನೀಡಿದ್ದು, ಯಮನ್ ಪ್ರೆಸಿಡೆಂಟ್ ನಿಮಿಷಾಗೆ ಗಲ್ಲು ಶಿಕ್ಷೆಗೆ ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳಿದೆ. ಬದಲಾಗಿ ಈ ಅಧಿಕಾರ ಹೂತಿ ಸಂಘಟನೆಯ ಬಳಿ ಇದೆ. ಅಂದ್ರೆ ಈ ಕೇಸ್ನ ಎಲ್ಲ ಡಿಸಿಷನ್ ಹೂತಿ ಅಥಾರಿಟಿ ತಗೊಳ್ತಾ ಇದೆ. ಯಾಕಂದ್ರೆ ನಿಮಿಷಾ ಪ್ರಕರಣ ನಡೀತಾ ಇರೋ ಜಾಗ ಹೂತಿ ಸಂಘಟನೆ ಅಂಡರ್ ಬರುತ್ತೆ. ಇಲ್ಲಿ ಸುಮಾರು 35% ಹೂತಿ ಶಿಯಾ ಮತ್ತು ಸುನ್ನಿ ಮುಸ್ಲಿಂ 65% ಇದ್ದಾರೆ. ನಿಮಿಷಾ ಕೇಸ್ ನಡೀತಾ ಇರೋ ಜಾಗದಲ್ಲಿ ಹೂತಿಯ ರೂಲ್ಸ್ ಇದೆ. ಯಮನ್ನ business man NRI Samuel Jerome Bhaskar ನಿಮಿಷಾಳಿಗೆ ನ್ಯಾಯ ದೊರಕಿಸಿಕೊಡೋಕೆ ಹೋರಾಡ್ತಾ ಇದ್ದಾರೆ. ಅಲ್ಲದೆ ಸೇವ್ ನಿಮಿಷಾ ಪ್ರಿಯಾ ಹೆಸರಲ್ಲಿ ಒಂದು ಕಮಿಟಿ ಮಾಡಿ ಕ್ರೌಡ್ ಫಂಡಿಂಗ್ ಮಾಡಿ ಬ್ಲಡ್ ಮನಿ ಸಂಗ್ರಹಿಸ್ತಾ ಇದ್ದಾರೆ. ಈಗಾಗಲೇ ಸುಮಾರು 4 ಕೋಟಿ ರೂಪಾಯಿ ಸಂಗ್ರಹ ಆಗಿದೆ ಅಂತಾನೂ ಹೇಳಲಾಗಿದೆ. ಇತ್ತ ಇಂಡಿಯನ್ ಎಂಬಸಿ ಅಬ್ದುಲ್ಲಾ ಅಮೀರ್ ಎಂಬ ವಕೀಲರೊಬ್ಬರನ್ನ ನಿಮಿಷಾ ಕಡೆಯಿಂದ ನೆಗೋಷಿಯೇಟ್ ಮಾಡೋಕೆ ಅಪಾಯಿಂಟ್ ಮಾಡಿದ್ರು. ಇದಕ್ಕಾಗಿ $40,000 ಫೀಸ್ ಕೂಡ ಫಿಕ್ಸ್ ಆಗಿತ್ತು. ಅದರಂತೆ $20,000 ಅಡ್ವಾನ್ಸ್ ಕೂಡ ಕೊಡಲಾಗಿತ್ತು. ಬಟ್ ಉಳಿದ $20,000 ಕೊಟ್ರೆ ಮಾತ್ರ ನಾನು ಮಾತುಕತೆ ಮಾಡ್ತೀನಿ, ಇಲ್ಲಾಂದ್ರೆ ಆಗಲ್ಲ ಅಂತ ಅಬ್ದುಲ್ಲಾ ಅಮೀರ್ ಈ ಕೇಸನ್ನ ಮಧ್ಯದಲ್ಲೇ ಬಿಟ್ಬಿಟ್ರು. ಆದ್ರೆ ತಲಾಲ್ ಫ್ಯಾಮಿಲಿಯವರು ಬ್ಲಡ್ ಮನಿ ಕೇಳಿದ್ರಾ? ಕೇಳಿದ್ರೆ ಎಷ್ಟು ಕೇಳಿದ್ದಾರೆ? ಈ ಬಗ್ಗೆ ಖಚಿತತೆ ಇಲ್ಲ. ನಿಮಿಷಾ ಪ್ರಿಯಾ ಅಮ್ಮ ಪ್ರೇಮಕುಮಾರಿ ಯಮನ್ ದೇಶದ ಪರ್ಮಿಷನ್ ತಗೊಂಡು 2024ರಿಂದ ಯಮನ್ನಲ್ಲೇ ಇದ್ದಾರೆ ಎನ್ನಲಾಗಿದೆ. ಮಗಳನ್ನ ಹೇಗಾದ್ರೂ ಬಿಡಿಸ್ಕೊಂಡು ಬರೋಕೆ ಶತ ಪ್ರಯತ್ನ ಮಾಡ್ತಿದ್ದಾರೆ. ಕಳೆದ 9 ತಿಂಗಳಿಂದ ಬರೀ 2 ಸಲ ಅಷ್ಟೇ ಮಗಳನ್ನ ನೋಡೋ ಭಾಗ್ಯ ಸಿಕ್ಕಿದೆ ಅಂತೆ. ನಿಮಿಷ ಜೀವಂತವಾಗಿ ಉಳಿಬೇಕು ಅಂದ್ರೆ ಇನ್ನು ಏನಿದ್ರೂ ದೇವರ ಪವಾಡವೇ ಆಗ್ಬೇಕು ಅಷ್ಟೇ. ಇಲ್ಲಿ ಹಲವು ಪ್ರಶ್ನೆಗಳೂ ಕಾಡುತ್ತವೆ. ಇಷ್ಟೆಲ್ಲ ತೊಂದರೆ ಆಗ್ತಿರುವಾಗ ನಿಮಿಷ ಯಾಕೆ ಇಂಡಿಯನ್ ಎಂಬಸಿಯನ್ನ ಕಾಂಟ್ಯಾಕ್ಟ್ ಮಾಡಲಿಲ್ಲ? ನಿಮಿಷ ಮತ್ತು ತಲಾಲ್ ನಡುವೆ ಎಂಥ ಫ್ರೆಂಡ್ಶಿಪ್ ಇತ್ತು? ಇಷ್ಟು ಸ್ಟ್ರಾಂಗ್ ಇರೋ ನಿಮಿಷಾಳ ಪಾಸ್ಪೋರ್ಟ್ ತಲಾಲ್ ಬಳಿ ಹೇಗೆ ಹೋಯ್ತು? ನಿಮಿಷ ತಲಾಲ್ನ ಕೊಲೆ ಮಾಡಿದ್ದು ಸರಿನಾ? ಕೊಲೆ ಮಾಡಿ ತುಂಡು ತುಂಡು ಮಾಡಿ ನೀರಿನ ಟ್ಯಾಂಕ್ಗೆ ಹಾಕಿದ್ದು ಸರಿನಾ? ನಿಮಿಷಾಗೆ ಗಲ್ಲು ಶಿಕ್ಷೆ ಆಗ್ಬಾರ್ದು ನಿಜ, ಬಟ್ ಹಾಗಂತ ನಿಮಿಷ ಮಾಡಿದ ಕೊಲೆ ಕೇಸನ್ನ ಹೇಗೆ ಪರಿಗಣಿಸಬೇಕು? ಮೆಹದಿ ಕುಟುಂಬಕ್ಕೆ ನ್ಯಾಯ ಸಿಗೋದು ಹೇಗೆ? ಬ್ಲಡ್ ಮನಿ ಕೊಟ್ಟು ಬಚಾವಾದ್ರೆ ಒಂದು ಜೀವ ದುಡ್ಡಿನಿಂದ ಕೊಂಡುಕೊಂಡ ಹಾಗೆ ಆಗುತ್ತೆ. ಈ ಪ್ರಕರಣದ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.